A one TV news ವೀಕ್ಷಕರಿಗೆ ಸ್ವಾಗತ. ಕಸಬಾ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಅಶೋಕ್ ರೆಡ್ಡಿ. ನೂತನ ಕ್ರೀಡಾ ನಿಯಮಗಳಿಂದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಲು ತೊಂದರೆಯಾಗುತ್ತಿದ್ದು, ಹಳೆ ಕ್ರೀಡಾ ನಿಯಮಗಳನ್ನು ಜಾರಿಗೊಳಿಸಬೇಕು ಎಂದು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್ ಒತ್ತಾಯಿಸಿದರು. ಕಸಬಾ ಹೋಬಳಿ ಮಟ್ಟದ ಕ್ರೀಡಾಕೂಟಗಳನ್ನು ಗುಂಡು ಎಸೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಹದಿನಾಲ್ಕು ವರ್ಷ ಒಳಪಟ್ಟು ವಯೋಮಾನದ ವಿದ್ಯಾರ್ಥಿಗಳು ಮತ್ತು ಹದಿನೇಳು ವರ್ಷ ಒಳಪಟ್ಟು ವಯೋಮಾನದ ವಿದ್ಯಾರ್ಥಿಗಳು ಎಂದು ಎರಡು ಗುಂಪುಗಳಾಗಿ, ಎರಡು ವಿಭಾಗಗಳಾಗಿ ಮಾಡಿರುವುದರಿಂದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಪ್ರೌಢಶಾಲಾ ವಿದ್ಯಾರ್ಥಿಗಳೊಂದಿಗೆ ಭಾಗವಹಿಸುವುದು ಕಷ್ಟಕರವಾಗಿದ್ದರಿಂದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ಕ್ರೀಡೆಗಳಿಂದ ವಂಚಿತರಾಗುತ್ತಿದ್ದಾರೆ. ಈ ಹಿಂದೆ ಕ್ರೀಡೆಗಳನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಕ್ರೀಡಾಕೂಟಗಳು ಪ್ರತ್ಯೇಕವಾಗಿ ನಡೆಸುತ್ತಿದ್ದಂತೆ ನಡೆಸಬೇಕೆಂದು ಒತ್ತಾಯ ಮಾಡಿದರು. ವಿದ್ಯಾರ್ಥಿಗಳು ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ದೈಹಿಕವಾಗಿ ಉಲ್ಲಾಸ, ಉತ್ಸಾಹ, ಆರೋಗ್ಯವಂತರಾಗಿರಬಹುದು, ಸ್ಪರ್ಧಾ ಮನೋಭಾವ ಬೆಳೆಸಿಕೊಳ್ಳಬಹುದು. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಾದ ಕ್ರೀಡೆಗಳು, ಪ್ರತಿಭಾ ಕಾರಂಜಿಗಳು, ಕಲಿಕಾ ಹಬ್ಬಗಳು, ಕಲಿಕೋತ್ಸವಗಳಲ್ಲಿ ಭಾಗವಹಿಸುವುದರ ಮೂಲಕ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಸಹಕಾರಿಯಾಗುತ್ತಿವೆ. ಕಸಬಾ ಹೋಬಳಿ ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ವಿಜೇತರಾಗಿ ಕಸಬಾ ಹೋಬಳಿಗೆ ಹೆಸರು ತರಬೇಕೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ನರಸಿಂಹಪ್ಪ, ಕ್ರೀಡಾಕೂಟದ ಉಸ್ತುವಾರಿಗಳಾದ ದೈಹಿಕ ಶಿಕ್ಷಕರಾದ ಉಪೇಂದ್ರ, ನಗರ ಸಿಆರ್ಪಿ ಭಾಸ್ಕರ್ ರೆಡ್ಡಿ, ಬುರಗಮಾಕಲಹಳ್ಳಿ ಸಿಆರ್ಪಿ ನಾಗರಾಜ್, ನಗರ ಸೆಕೆಂಡ್ ಸಿಆರ್ಪಿ ಲಕ್ಷ್ಮಣ್ ರೆಡ್ಡಿ, ಆನೂರು ಸಿಆರ್ಪಿ ಮೆನಸಪ್ಪ, ದೈಹಿಕ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಕ್ರೀಡಾಪಟುಗಳು ಹಾಜರಿದ್ದರು.
ಕಸಬಾ ಹೋಬಳಿ ಮಟ್ಟದ ಕ್ರೀಡಾಕೂಟಗಳ ಅಥ್ಲೆಟಿಕ್ ವಿಭಾಗದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳು, ಆತ್ಮೀಯರಾಗಿರ್ತಕ್ಕಂಥ ನರಸಿಂಹಪ್ಪ ಸರ್ ಅವರೇ, ಕಸಬಾ ಹೋಬಳಿಯ ಕ್ರೀಡಾಕೂಟದ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ದೈಹಿಕ ಶಿಕ್ಷಕರು, ಆತ್ಮೀಯರಾಗಿರ್ತಕ್ಕಂಥ ಉಪೇಂದ್ರ ಸರ್ ಅವರೇ, ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿರ್ತಕ್ಕಂಥ ನಗರ ಒಂದು ಸಿ ಆರ್ ಪಿಗಳಾಗಿರ್ತಕ್ಕಂಥ ಭಾಸ್ಕರ್ ರೆಡ್ಡಿ ಸರ್ ಅವರೇ, ಊರ್ಮಾಕ್ಲಹಳ್ಳಿ ಸಿ ಆರ್ ಪಿಗಳು ಆಗಿರ್ತಕ್ಕಂಥ ನಾಗರಾಜ್ ಸರ್ ಅವರೇ, ನಗರ ಟೂ ಕ್ಲಸ್ಟರ್ನ ಸಿ ಆರ್ ಪಿಗಳಾಗಿರ್ತಕ್ಕಂಥ ಲಕ್ಷ್ಮೀ ರೆಡ್ಡಿ ಸರ್ ಅವರೇ, ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕ ಶಿಕ್ಷಕಿ ಬಂಧು ಭಗಿನಿಯರೇ, ಕಸ ಕಸಬಾ ಹೋಬಳಿಯ ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಪುಟಾಣಿ ಕ್ರೀಡಾಪಟುಗಳೇ ಹಾಗೂ ಎಲ್ಲ ಸ್ನೇಹಿತರೆ, ಈ ಒಂದು ಕ್ರೀಡೆ ಅಂತಕ್ಕಂಥದ್ದು ನಮ್ಮ ಮಕ್ಕಳ ಒಂದು ಭವಿಷ್ಯದಲ್ಲಿ ಒಂದು ಪಾತ್ರ. ಇವತ್ತು ಶಿಕ್ಷಣದ ಜೊತೆಗೆ ದೈಹಿಕ ಚಟುವಟಿಕೆಗಳು ಅವಶ್ಯಕತೆವಾಗಿದೆ. ಇವತ್ತು ಕ್ರೀಡೆಗಳಿಂದ ಇವತ್ತು ಆರೋಗ್ಯ ಮತ್ತು ಆ ಮನಸ್ಸು, ಆ ಮಕ್ಕಳ ಮನಸ್ಸು ಉಲ್ಲಾಸ ಮತ್ತು ಅವರಲ್ಲಿ ಒಂದು ಒಗ್ಗಟ್ಟು, ಆ ಸ್ನೇಹ ಮನೋಭಾವ, ಸ್ಪರ್ಧಾ ಮನೋಭಾವ ಇವೆಲ್ಲವನ್ನು ಸಹ ಇವತ್ತು ನಾವು ಕ್ರೀಡಾಕೂಟಗಳಲ್ಲಿ ಬೆಳೆಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಇವತ್ತು ನಮ್ಮ ಶಿಕ್ಷಣ ಇಲಾಖೆ ಅನೇಕ ಕಾರ್ಯಚಟುವಟಿಕೆಗಳು ಇವತ್ತು ಪ್ರತಿಭಾ ಕಾರಂಜಿಗಳಿರ್ಬೋದು, ಕಲಿಕೋತ್ಸವಗಳಿರ್ಬೋದು, ಕಲಿಕಾ ಹಬ್ಬಗಳಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಅನೇಕ ಒಂದು ನಮ್ಮ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಸಹ ಸರ್ಕಾರ ಹಮ್ಮಿಕೊಂಡು ಬರ್ತಾ ಇದೆ. ಕ್ರೀಡೆಗಳು ಸಹ ಪ್ರತಿ ವರ್ಷವೂ ಸಹ ಇವತ್ತು ನಾವು ಹೋಬಳಿ ಅಂತ ಮುಗಿಸ್ಕೊಂಡು ತಾಲೂಕು ಅಂತ ಮತ್ತು ಜಿಲ್ಲಾ ಹಂತಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಕಸಬಾ ಹೋಬಳಿಗೆ ಕ್ರೀಡಾಕೂಟಗಳಲ್ಲಿ ಅದರದೇ ಆಗಿರ್ತಕ್ಕಂಥ ಒಂದು ಆ ಮಹತ್ವ ಕಾರ್ಯವನ್ನ ಮಾಡ್ತಾ, ಕ್ರೀಡಾಕೂಟಗಳಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸ್ತಾ, ಕ್ರೀಡಾಕೂಟಗಳಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಸಹ ಭಾಗವಹಿಸಿ ಈ ಒಂದು ಕ್ರೀಡಾಕೂಟಗಳಲ್ಲಿ ವಿಜೇತರಾಗಿ ತಾಲೂಕು ಹಂತದಲ್ಲೂ ಸಹ ಆ ಒಳ್ಳೆಯ ಪ್ರತಿಭೆಗಳಾಗಿ, ಒಳ್ಳೆಯ ಕ್ರೀಡಾಪಟುಗಳಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ನಾವು ಹಿಂದಿನ ಒಂದು ಶೈಕ್ಷಣಿಕ ವರ್ಷಗಳಲ್ಲಿ ನಾವು ಕಂಡಿದ್ದೇವೆ. ಆದ್ರೆ ಸರ್ಕಾರ ಮತ್ತು ಇಲಾಖೆ ಆ ಕ್ರೀಡಾ ನಿಯಮಗಳನ್ನ ಈ ವರ್ಷ ಬದಲಾಯಿಸಿದೆ. ಆದ್ರೆ ಈ ಬದಲಾವಣೆಯಿಂದಾಗಿ ಇವತ್ತು ಎಲ್ಲೋ ಒಂದು ಕಡೆ ಸರ್ಕಾರಿ ಶಾಲೆಗಳಿರ್ತಕ್ಕಂಥ ಆ ಮಕ್ಕಳಿಗೆ ಇವತ್ತು ಕ್ರೀಡಾಕೂಟಗಳಿಂದ ವಂಚಿತರಾಗ್ತಾರೆ ಅನ್ನೋ ಒಂದು ಮನೋಭಾವ ಇವತ್ತು ವ್ಯಕ್ತವಾಗ್ತಾ ಇದೆ. ಇವತ್ತು ಈಗಾಗಲೇ ನಾವು ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಲ್ಲೂ ಸಹ ನಾವು ಕ್ರೀಡಾ ಕ್ರೀಡಾಕೂಟಗಳು ಪ್ರಾರಂಭ ಆಗಕ್ ಮೊದಲೇ ನಾವು ಮನವಿ ಮಾಡಿದ್ವಿ. ಇವತ್ತು ಕ್ರೀಡಾಕೂಟಗಳಲ್ಲಿ ಇವತ್ತು ಹಿಂದಿನ ಒಂದು ಪದ್ಧತಿ ಆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಕ್ರೀಡಾಕೂಟ, ಮಕ್ಕಳ ಕ್ರೀಡಾಕೂಟ ಮತ್ತು ಪ್ರೌಢಶಾಲೆಗೆ ಪ್ರತ್ಯೇಕವಾಗಿತ್ತು. ಈಗ ಹದ್ನಾಲ್ಕು ವರ್ಷ ಒಳಪಟ್ಟು ಮತ್ತು ಹದಿನೇಳು ವರ್ಷ ಒಳಪಟ್ಟು ಅಂತ ಯಾವಾಗ ಕ್ರೀಡಾಕೂಟಗಳು ಆಯೋಜನೆ ಮಾಡಕ್ಕೆ ನಮ್ಮ ಇಲಾಖೆ ಆದೇಶ ಮಾಡ್ತೋ, ಎಲ್ಲೋ ಒಂದು ಕಡೆ ಇವತ್ತು ಒಂದರಿಂದ ಏಳನೇ ತರಗತಿ ಶಾಲೆಗಳಿರ್ತಕ್ಕಂಥ ಮಕ್ಕಳು ಭಾಗವಹಿಸಿಕೆಯಿಂದ ಇವತ್ತು ಹಿಂಜರಿತಾ ಇದ್ದಾರೆ. ಯಾಕಂದ್ರೆ ಎಂಟನೇ ಕ್ಲಾಸ್ ವಿದ್ಯಾರ್ಥಿಗಳ ಜೊತೆಯಲ್ಲಿ ಇವತ್ತು ಆರು ಏಳನೇ ತರಗತಿ ವಿದ್ಯಾರ್ಥಿಗಳು.